ಮಚ್ಚ, ಏನ್ ಜೀವನ ಲೇವನವನ? ಯಾಕೆ ಮಚ್ಚ, ಏನಾತ್ ಮಚ್ಚ? ಅಲ್ಲ ಮಚ್ಚ, ನಮ್ಮ ಜೂನಿಯರ್ಸ್ಗೂ ಮದುವೆ ಆತ, ಆ ನಮ್ಮ ಸೀನಿಯರ್ಸ್ಗೂ ಮದುವೆ ಆಗ್ತಾರಿಗೆ ಮಕ್ಕಳದು. ನಾವು ನಮ್ದ ಜೀವನ ಹಿಂಗ ಹದ್ದಾಂಡಿ ಹತ್ತಲ್ತನ್ಲೇ, ಏನಿದಕ್ಕೈತಿ ಮಚ್ಚ? ತಲೆ ಕೆಡಿಸ್ಕೋಬೇಡ, ಆಕತಿ. ಎಲ್ಲಾ ನಾಯಿಗೂ ಒಂದು ಟೈಮ್ ಬರ್ತೈತಿ, ಹಂಗಂತ ನಿನಗೂ ಒಂದು ಟೈಮ್ ಬರ್ತೈತಿ. ಅಲ್ಲ ಮಗನ, ನನಗ ನಾಯಿ ಅಂತ ಅಲೆ ಮಚ್ಚ? ನಾ ಎಂದಿಲ್ಲ, ಸುಮ್ಮನೆ ಎಲ್ಲ ಜನರಲ್ ಆಗಿ ಹೇಳಿನಿ. ಆಕತಿ ಆಕತಿ, ಟೈಮ್ ಬರ್ಬೇಕ, ಎಲ್ಲದಕ್ಕೂ ಒಂದು ಟೈಮ್ ಬರ್ಬೇಕು ಮಚ್ಚ. ಆಮ್ಯಾಗ ಇನ್ನೊಂದು ಹೇಳ್ತೀನಿ ಕೇಳ, ನೀನ ಊಟ ಮಾಡೋದು, ನಿದ್ದೆ ಮಾಡೋದು, ಆಮ್ಯಾಗ ಜಳಕ ಮಾಡೋದು ಅಷ್ಟ ನಿನ್ ಕೈಯಾಗಿರ್ತೈತಿ. ಈ ದೊಡ್ಡ ದೊಡ್ಡ ಮದುವೆ ಆಗೋದು, ಮಕ್ಕಳಾಗೋದು ಎಲ್ಲ ದೇವ್ರ ಕೈಯಾಗಿರ್ತೈತಿ ಮಚ್ಚ. ಭಾಳ ತಲೆ ಕೆಡಿಸ್ಕೋಬೇಡ. ನಿಮ್ಮವ್ರ ಇಂಥದ ಅಂದ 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 ನಮ್ಗೆ ಇಲ್ಲಿ ದಂಡಿಗೆ ಹಚ್ಚಿರಿ. ಏ ನಿಮ್ಮವನ ಕರ್ನಲ್ಲಿ ನೋಡ್ಬೇಕಾರ ಯಾರ್ದು ಅವ್ರು ಬೇಕಂತ ಮಾಡ್ಕೊಂಡಿರೋದು ಎಲ್ಲ ದೇವ್ರ ದಾರಿ ತೋರಿಸಿರ್ತಾನ. ಭಾಳ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ, ಟೈಮ್ ಬಂದಾಗ ಎಲ್ಲ ಆಕತಿ. ಅಯ್ಯೋ, ಯಾವಾಗ ಆಕತ್ತೋ ಏನೋ ಮಚ್ಚ, ನನಗಂತೂ ನಂಬಿಕೆನೇ ಇಲ್ಲ. ಆಕತೆ ಆಕತೆ, ಸಮಾಧಾನ ಇರ್ಬೇಕು. ಅಲ್ಲಿ ನಾವು ಬರೀ ನಿಮ್ಮ ಜೊತೆನೇ ಅಡ್ಡಾಡ್ಕೊಂತ ಕುಂತ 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 ನಾನು ಎಲ್ಲ ನಾನು ಹಿಂಗೆ ಮದುವೆ ಆಗಲ್ಲ ಉಳಿದು ಬಿಡುತ್ತೆ ಅನ್ಸುತ್ತೆ. ಹ್ಞೂ ಅಂದ್ರೆ ಏನು ಮಚ್ಚ, ನಾವು ಖಾಲಿ ನನ್ನ ಮಕ್ಳ, ನೀ ದೊಡ್ಡ ಬ್ಯುಸಿ ಪರ್ಸನ್ ಪರ್ಸನ್ ಅಂತ ತಿಳ್ಕೊಂಬಿಟ್ಟೇನ? ಏ, ಹಂಗಂದಿಲ್ಲ ಮಚ್ಚ, ಹಂಗೆ ತಿಳ್ಕೊಂತ. ಮತ್ತೇನು ಮಗನ, ನೀ ಅಂದಿದ್ದ ಅರ್ಥ ಹಂಗ ಬಂತದ. ನಾ ಪಾಪ ಹುಡುಗ ಬೇಜಾರಾಗಿ ನನ್ನ ಸಮಾಧಾನ ಮಾಡ್ರೆ ಮತ್ತೆ ನಮ್ಮ ಬುಡಕ ಬರ್ತಿ. ನಿನಗೆ ಇಷ್ಟ ಇದ್ರ ಅಡ್ಡಾಡ್ ದೋಸ್ತ ನಮ್ಮ ಜೊತೆ, ಇಲ್ಲ ಅಂದ್ರೆ ಬಿಡು. ಓಹೋ, ದೊಡ್ಡ ದೊಡ್ಡ ಮಾತು ಮಾತಾಡ್ಕತ್ತಲ್ಪ, ಬಾಡ್ಕೋ. ಮತ್ತೆ ಇನ್ನೇನ್ಲೇ ಮಗನ. ಸರಿ ಆಯ್ತು ನಡಿ, ಭಾಳ ಹಾರಾಡ್ಬೇಡ. ಇವನ್ ಕರ್ಕೊಂಡು ಸೂರ್ಯನ್ ಕರ್ಕೊಂಡು ಹೋಗೋಣ ನಡಿ. ಹ್ಮ್ ತಲೆ ಬಾವ ಅನ್ನಕತ್ತೈತ್ ನಡಿಲೇ ಮಚ್ಚ, ಎಲ್ಲಾರ ಅಡ್ಡಾಡ್ ಬರೋಣ. ಎಲ್ಲಿ ಅಡ್ಡಾಡ್ತಿದೆ ನಿಮ್ಮವನ ಬಿಸಿಲು ಐತಿ. ಎಣ್ಣೆ ಹೊಡಿಸ್ತೀನಿ ಬಾ. ಎಣ್ಣೆ? ಹ್ಞೂ ಮಚ್ಚ, ಬಾ ನಡಿ ಮಚ್ಚ, ನಡಿ, ಹೊಡಿಸ್ ಹೊಡಿಸು ಅಂತ ನಡಿ ಮಚ್ಚ ಕುಡಿತೀನಿ. ನಿಮ್ಮ ಅವನು ಹೋಗ, ಬರೀ ಎಣ್ಣೆ ಎಣ್ಣೆ ಅಂತ ನೋಡ್ಲಿ ನೀ ಅಂತರು. ಎಣ್ಣೆ ಅಂದ್ರೆ ಅದು ಏನಂತಾರಲ್ಲ, ಅದು ರೊಕ್ಕ ಅಂದ್ರೆ ಹೆಣ ಬಾಯ್ ಬಿಡ್ತೈತ, ಎಣ್ಣೆ ಅಂದ್ರೆ ನೀ ಬಾಯ್ ಬಿಡ್ತಿ ನೋಡ್ಲಿ. ನೋಡ್ಲಿ ಹೊಟ್ಟೆ ನೋಡ್ಕೊ ನಿನ್ನ ಅವ್ನಿಂದ ಎಣ್ಣೆ ಕುಡ್ದು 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 ಹೆಂಗಾಗಿ ಮಗನ. ಮಚ್ಚ, ದೊಡ್ಡ ಗುರುಗಳೊಂದು ಮಾತು ಹೇಳ್ಯಾರ ಗೊತ್ತ ನಿನಗ? ಏನಂದ್ರ ಜೀವನದಾಗ ಏನು ಇರುದಿಲ್ಲ, ಕುಡಿಬೇಕು ತಿನ್ಬೇಕು, ಕುಡಿಬೇಕು ತಿನ್ಬೇಕು. ಹಾ, ಅದು ಯಾವ ಸಲ ಮಗ ಹೇಳ್ಯಾನು, ಅದು ನಿನಗ ಹೇಳಿರ್ಬೇಕು ಮೇ ಬಿ. ಹ್ಞೂ ಮಚ್ಚ, ಎಲ್ಲ ದೊಡ್ಡ ದೊಡ್ಡ ಪಂಡಿತರುಗಳು ಹೇಳ್ಯಾರ ಮಗನ. ಇನ್ನೊಂದು ಹೇಳ್ತಾರ ಗೊತ್ತನ, ಸರ್ವ ರೋಗಕ್ಕೆ ಸಾರಾಯಿ ಮದ್ದು ಅಂತಂದ. ಹಾ ಹಾ ಹೌದಪ್ಪ ಹೌದಪ್ಪ. ಹಾ ಮತ್ತೆ ಮಚ್ಚ, ಎಲ್ಲ ಹಣೆ ಬರ ಮಚ್ಚ, ಎಲ್ಲ ಆಗುತ್ತೆ. ನಮ್ಮ ಕೈಯಾಗ ಏನು ಇರುದಿಲ್ಲ, ಏನು ಫೀಡ ಅದು ಬಂದಾಗ ನಾವು ಹೋಗ್ಬೇಕ. ನಾವು ಅನ್ಕೊಂಡಂಗೆ ಯಾವ್ದು ಆಗುದಿಲ್ಲ. ಈಗ ನೀನ ವಿಚಾರ ಮಾಡ, ನಿನ್ ಜೀವನದಾಗ ನೀ ಅನ್ಕೊಂಡಂಗೆ ಯಾವ್ದಾರ ಆಗೈತನ? ಹ್ಮ್ ಏನೋ ಅಂತಾರಲ್ಲ, ಟೈಮ್ ಖರಾಬ್ ಇದ್ರ ನೀನು ಕೃಷ್ಣಗತೆ ಕಾಣ್ತೆ ಅಂತ. ಏನು ಮಾಡಕ್ ಬರೋದಿಲ್ಲಪ್ಪ, ನಾ ಅನ್ಕೊಂಡಿದ್ದು ಯಾವ್ದು ಆಗಿಲ್ಲ ಬಿಡ.
ಹಾ, ಮತ್ತ ಅನ್ಕೊಂಡಿದ್ದು ಯಾವ್ದು ಆಗೋದಿಲ್ಲ ದೋಸ್ತ, ಬಂದಂಗ ನಾವು ಅಡ್ಜಸ್ಟ್ ಆಗ್ಬೇಕು ಸಿಚುವೇಶನ್ಗೆ. ಹ್ಮ್ ನಿಂಗೇನು ಇಂಪ್ರೂವ್ ಆಗೈತಿಲ್ಲ ಗೊತ್ತಿಲ್ಲ, ಎಣ್ಣೆ ಹೊಡ್ಯಾಕತ್ತೀನಿ ಸ್ವಲ್ಪ ಚುರುಕಾಗಿ ಮಚ್ಚ. ಮಚ್ಚ, ಎಣ್ಣಿಗೂ ಒಂಥರ ಪರಮಾತ್ಮನ ಅಂತಾರ್ಲೆ ಆತ. ಅದನ್ನೆಲ್ಲ ಮತ್ತೆ ಪರಮಾತ್ಮಗೆಲ್ಲ ಹೋಲ್ಸಕೋಬೇಡ. ನಡಿ, ಸ್ವಲ್ಪ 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 ತಗೊಂಡು ಹೋಗೋಣ ಮನೆಗೆ. ಆಯ್ತು ನಡಿ. ಅವಂಗ ಸೂರ್ಯಾಗ ಮೆಸೇಜ್ ಹಾಕಿದ್ನಿ ಬಾ ಅಂತ ಅಂದ, ಇನ್ನೂ ಬಂದಿಲ್ಲ. ಅಲ್ಲೇ ಹೋಗು ನಡಿ, ಅವ್ರ ಮನೆ ಕಡೆ ಹೋಗಿ ಅವ್ನು ಕರ್ಕೊಂಡು ಹೋಗು. ಹ್ಞೂ ಆಯ್ತಲ್ಲ, ನಡಿ ಮಚ್ಚ.